ಭ್ರಷ್ಟಾಚಾರ ನಂತರದಲ್ಲಿ ಎಚ್ಚೆತ್ತುಕೊಂಡಿದೆ ಸರ್ಕಾರ. BDA ಮಾದರಿಯಂತೆ Mudaಗೂ ಕೂಡ ಪ್ರತ್ಯೇಕ ಕಾಯ್ದೆಯನ್ನು ತರೋದಕ್ಕೆ ಮುಂದಾಗಿದೆ. ಪ್ರತ್ಯೇಕ ಕಾಯ್ದೆ ಮಾಡೋದಕ್ಕೆ ಸರ್ಕಾರ ಮುಂದಾಗಿರುವುದು Mudaಗೆ. ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕು Mudaಗೆ ಪ್ರತ್ಯೇಕ ಕಾಯ್ದೆ ರಚನೆಗೆ ಸಚಿವ ಸಂಪುಟ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಅಸ್ತು ಎಂದಿದೆ. ಈ ಸಂಬಂಧಪಟ್ಟಂಗೆ ಮುಂದಿನ ವಾರ ಇದೇ ಅಧಿವೇಶನದಲ್ಲಿ ವಿಧೇಯಕ ಮಂಡನೆಯಾಗತ್ತೆ. ರಾಜಕೀಯ ನಾಯಕರಿಂದಾನೇ ತುಂಬಿತ್ತು ಮೂಡ. ಇನ್ನು ಮುಂದೆ ಕೇವಲ ಮೂರ್ನಾಲ್ಕು ರಾಜಕೀಯ ನಾಯಕರಿಗೆ ಮಾತ್ರ ಅವಕಾಶ ಇರುತ್ತೆ. ಈ ಹೊಸ ಕಾಯ್ದೆಯಂತೆ ಭೂ ಸ್ವಾಧೀನ, ನಿವೇಶನಗಳ ಹಂಚಿಕೆ ಎಲ್ಲವೂ ಕೂಡ ನಡೆಯುತ್ತೆ. ಒಂದು ರೀತಿಯಾಗಿ ಪಾರದರ್ಶಕತೆ ತರೋದಕ್ಕೆ ಸರ್ಕಾರ ಮುಂದಾಗ್ತಿದೆ. ಭ್ರಷ್ಟಾಚಾರದ ಬೆನ್ನಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡಿರೋದು. ಪ್ರತ್ಯೇಕವಾದಂಥ ಕಾನೂನು ಯಾವ ರೀತಿಯಾಗಿ ಬಿಡಿಎದಲ್ಲಿ ಕಾನೂನಿದೆ ಅದೇ ರೀತಿಯಲ್ಲಿ BDA ಮಾದರಿಯಂತೆ Mudaಗೂ ಪ್ರತ್ಯೇಕ ಕಾಯ್ದೆಗೆ ಸರ್ಕಾರ ಮುಂದಾಗ್ತಿದೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಲೈವ್ ನಲ್ಲಿದ್ದಾರೆ. ಮಾರುತೇಶ್, ಮೂಡ ಸಾಲು ಸಾಲು ಹಗರಣಗಳಿಗೆ ಸಾಕ್ಷಿಯಾಗಿತ್ತು. Mudaಗೆ ಈಗ ಪ್ರತ್ಯೇಕ ಕಾನೂನು ಕಾಯ್ದೆ ತರೋದಕ್ಕೆ ಮುಂದಾಗ್ತಾ ಇರುವಂತದ್ದು ಸ್ವಾಗತಾರ್ಹ. ಈ ಕಾನೂನಿನ ನಂತರದಲ್ಲಿ ಇನ್ಮುಂದೆ ಆದ್ರೂ ಕೂಡ ಎಲ್ಲ ಭ್ರಷ್ಟಾಚಾರ ಅಂದ್ರೆ ಸಂಪೂರ್ಣ ಭ್ರಷ್ಟಾಚಾರಕ್ಕೆ ತೆರೆ ಬೀಳುತ್ತಾ, ಒಂದು ಫುಲ್ ಪಾಯಿಂಟ್ ಸಿಗುತ್ತಾ, ಈ ಕಾನೂನು ವರ್ಕ್ಸ್ ಅಂತ ಅನ್ಸುತ್ತಾ?
ಖಂಡಿತ ಇಂಥದ್ದೊಂದು ಕಾನೂನಿನ ಅವಶ್ಯಕತೆ ಇತ್ತು ಅರುಣ್. ಯಾಕೆಂದ್ರೆ ಬಿ ಡಿ ಎಗಾದ್ರೆ ಈಗ ಯಾವುದೇ ಭೂ ಸ್ವಾಧೀನ ಮಾಡಿದಂಥ ಸಂದರ್ಭದಲ್ಲಿ ಎಷ್ಟು ಪರಿಹಾರ ಕೊಡಬೇಕು ಅನ್ನುವಂತಹ ಕಾನೂನನ್ನೇ ರಚನೆ ಮಾಡಿಕೊಳ್ಳಲಾಗಿದೆ. ಸೊ ಬಿ ಡಿ ಎಲ್ಲಿ ಇದೆ ಇದೆ ಇರುವ ರೀತಿಯ ಕಾನೂನನ್ನ ಮೂಡಾಗೂ ಕೂಡ ತರಬೇಕು ಅನ್ನುವಂಥ ಚರ್ಚೆಗಳು ಈ ಹಗರಣ ಬಯಲಾದಾಗಿನಿಂದಲೂ ಕೂಡ ನಡೀತಾ ಇತ್ತು. ಕಳೆದ ಅಧಿವೇಶನದ ಸಂದರ್ಭದಲ್ಲೇ ಇದು ಹೆಚ್ಚು ಪ್ರಸ್ತಾಪ ಆಗಬೇಕಾಗಿತ್ತು. ಆ ಸಂದರ್ಭದಲ್ಲಿ ಇನ್ನೂ ರೂಪುರೇಷೆಗಳು ಸಿದ್ಧ ಆಗದೇ ಇರುವ ಕಾರಣಕ್ಕಾಗಿ ಅದಾಗಿರಲಿಲ್ಲ. ನಿನ್ನೆ ನಡೆದಂಥ ಸಭೆಯಲ್ಲಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನ ಕ್ಯಾಬಿನೆಟ್ ಒಪ್ಪಿಗೆ ಸೂಚಿಸಿದೆ. ಬಹುಶಃ ಸೋಮವಾರ ಅಥವಾ ಮಂಗಳವಾರ ಕೂಡ ಈ ಮಂಡ ಅದು ವಿಧೇಯಕ ಅಧಿವೇಶನದಲ್ಲಿ ಮಂಡನೆ ಆಗುವಂಥ ಸಾಧ್ಯತೆಗಳಿದ್ದಾವೆ. ಅಲ್ಲಿ ಸ್ಪಷ್ಟವಾದ ಕಾನೂನು ಇರಲಿಲ್ಲ. ಜೊತೆಗೆ ರಾಜಕೀಯ ನಾಯಕರುಗಳೇ ಹೆಚ್ಚು ತುಂಬಿಕೊಂಡಿದ್ರಿಂದ ಅವರು ಏನು ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ಸ ನಿವೇಶನಗಳ ಹಂಚಿಕೆ ಆಗ್ತಾ ಇತ್ತು, ಪರಿಹಾರಗಳು ಕೊಡ್ತಾ ಇದ್ರು, ಭೂಸ್ವಾಧೀನಗಳ ಪ್ರಕ್ರಿಯೆಗಳು ನಡೀತಾ ಇತ್ತು. ಅಂದರೆ ಅವರು ಸಭೆ ಮಾಡಿದ್ದೇ ಅಂತಿಮ ಆಗ್ತಾ ಇತ್ತು, ಯಾವುದೇ ಕಾನೂನು ಇರಲಿಲ್ಲ. ನಗರಾಭಿವೃದ್ಧಿ ಕಾಯ್ದೆಯ ಅಡಿಯಲ್ಲಿ ಮೂಡಾ ಕೆಲಸ ಮಾಡ್ತಾ ಇತ್ತು. ಆದರೆ ಬಿ ಡಿ ಎ ಆ ರೀತಿ ಇಲ್ಲ, ಪ್ರತ್ಯೇಕವಾದ ಕಾನೂನು ಇದೆ ಬಿ ಡಿ ಎಗೆ. ಯಾವ ಜಾಗವನ್ನು ವಶಪಡಿಸಿಕೊಂಡ್ರೆ, ಅಂದರೆ ಭೂಸ್ವಾಧೀನ ಮಾಡಿಕೊಂಡ್ರೆ ಎಷ್ಟು ಪರಿಹಾರವಾಗಿ ಕೊಡಬೇಕು, ಎಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರ್ ಆದಂತಹ ಕಾನೂನು ಕೂಡ ಇದೆ. ಸೊ ಅದೇ ಮಾದರಿಯಲ್ಲಿ ಮೂಡಾಗೂ ಕೂಡ ಈಗ ಕಾನೂನನ್ನು ತರೋದಕ್ಕೆ ಸರ್ಕಾರ ಮುಂದಾಗಿದೆ. ಯಾಕೆಂದ್ರೆ ಮೂಡಾದಲ್ಲಿ ಈಗ ಆಗಿರ್ತಕ್ಕಂಥ ಭ್ರಷ್ಟಾಚಾರ ಪ್ರಕರಣವನ್ನು ನೋಡಿದ್ರೆ, ಮೊನ್ನೆ ಇ ಡಿ ಬರೆದಂಥ ಪತ್ರಿ ಪತ್ರವನ್ನು ಗಮನಿಸಿದ್ರೆ ಸಾವಿರಾರು ಸೈಟ್ಗಳು ಬೇಕಾಬಿಟ್ಟಿ ಹಂಚಿದ್ದಾರೆ, ನಕಲಿ ವ್ಯಕ್ತಿಗಳಿಗೆ ಸೈಟ್ ಹಂಚಿಕೆ ಆಗಿದೆ, ಯಾರು ವ್ಯಕ್ತಿನೇ ಇಲ್ಲದೆ ಇರ್ತಕ್ಕಂಥವ್ರ ಹೆಸರಿನಲ್ಲೂ ಕೂಡ ಆಗಿದೆ, ಡೆವಲಪ್ ಆಗದೇ ಇರುವಂತಹ ಜಾಗದಲ್ಲೂ ಕೂಡ ಸೈಟ್ಗಳ ಹಂಚಿಕೆ ಆಗಿದೆ. ಈ ರೀತಿಯಾದಂಥ ಒಂದು ದೊಡ್ಡ ಹಗರಣ ಮೂಡಾದಲ್ಲಿ ನಡೆದಿದೆ. ಒಂದು ಕಡೆ ಆಯೋಗವನ್ನು ರಚನೆ ಮಾಡಿದೆ, ಮುಖ್ಯಮಂತ್ರಿಗಳು ಈ ಮೂಡಾ ಪ್ರಕರಣದಲ್ಲಿ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ.
Okay
ಇದರ ಜೊತೆ ಜೊತೆಗೆ ಮೂಡಾವನ್ನ ಕ್ಲೀನ್ ಮಾಡುವಂತ ನಿಟ್ಟಿನಲ್ಲೂ ಕೂಡ ಸರ್ಕಾರ ಒಂದು ಹೆಜ್ಜೆ ಇಟ್ಟಿದೆ. ಯಾಕಂದ್ರೆ ರಾಜಕೀಯ ನಾಯಕರುಗಳೇ ಸೇರ್ಕೊಳ್ಳೋದ್ರಿಂದ ಅವರು ಸಭೆ ಸೇರಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಬೇಕಾಬಿಟ್ಟಿ ಸೈಟ್ಗಳ ಹಂಚಿಕೆ ಆಗುತ್ತೆ, ಫಿಫ್ಟಿ ಸಿಕ್ಸ್ಟಿ ನಿಯಮಗಳು, ಫಿಫ್ಟಿ ಫಿಫ್ಟಿ ನಿಯಮಗಳು ಅವರಿಗೆ ಬೇಕಾದ ರೀತಿ ಹಂಚಿಕೆಗಳಾಗುತ್ತೆ.
yes
ಆದ್ರೆ ಕಾನೂನು ಆದ್ರೆ ಕಾನೂನನ್ನ ಮೀರಿ ಯಾವುದೇ ರೀತಿಯಂತ ಪ್ರಕ್ರಿಯೆಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ.
okay
ಹಾಗಾಗಿ ನಿನ್ನೆ ವಿಧೇಯಕ ಮಂಡನೆಯಾಗಿ ವಿಧೇಯಕ ಕ್ಯಾಬಿನೆಟ್ನಲ್ಲಿ ಅಂಗೀಕಾರ ಆಗಿದೆ. ಬಹುಶಃ ಈ ಅಧಿವೇಶನದಲ್ಲೇ ಈ ವಿಧೇಯಕ ಕೂಡ ಪಾಸ್ ಆಗುವಂತ ಸಾಧ್ಯತೆಗಳಿದಾವೆ Arun.
yes thank you Marutesh ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.